ಏನು ಕುಮಾರಣ್ಣ ಅಧಿಕಾರಕ್ಕೆ ಬಂದು ಒಂದು ವರ್ಷದ ದಾಪುಗಾಲಾಗ್ತಾ ಇದ್ರ, ಹೇಗೆ ಅನಿಸ್ತದೆ ಸರ್ ತಮಗೆ?
ಕುಮಾರಣ್ಣವರು ನಾನು ಹೇಳ್ದಾಗೆ ಹಿಂದೆ ಮುಖ್ಯಮಂತ್ರಿಗಳಾದ ಮೇಲೆ ಈ ರಾಜ್ಯ ರಾಮರಾಜ್ಯವಾಗುತ್ತೆ ಅಂತೇಳಿ ನಾನು ಮೊದಲಿಂದಲೂ ಹೇಳ್ಕೊಂಬರ್ತಾಯಿದ್ದೀನಿ. ಸ್ವಲ್ಪ ಅಡಚಣೆಗಳು ಯಾಕೆ ಸ್ವಲ್ಪ, ಬಟ್ ಅಭಿವೃದ್ಧಿ ಕೆಲಸಗಳು ಚೆನ್ನಾಗಿ ಆಗ್ತಾಯಿದೆ, ಪಬ್ಲಿಸಿಟಿ ಇಲ್ಲ. ಮತ್ತು ಇನ್ನೂ ಹೆಚ್ಚಿನ ಮಾಡಬೇಕು ಅಂದರೆ ಕೆಲವು ಕಾಂಗ್ರೆಸ್ ಮುಖಂಡರುಗಳು ತೊಂದರೆ ಕೊಡೋದ್ರಿಂದ ಎಲ್ಲಿ ಅಪ್ಪನಿಗೆ ಒಳ್ಳೆಯ ಹೆಸರು ಬಂದುಬಿಡ್ತದೆ ಅಂತೇಳಿ ಸ್ವಲ್ಪ ಕೆಲವು ಕಾಣದ ಕೈಗಳು ಅಡ್ಕೋಲಾಗ್ತಾ ಇದ್ದಾವೆ. ಆದ್ದರಿಂದ ಇವತ್ತಿನ ಒಂದೊಂದು ಕೆಲಸಕ್ಕೂ ಕೆಲವು ರಾಜಕಾರಣಿಗಳು ಅಡ್ಡ ಬರ್ತಾ ಇದ್ದಾರೆ. ಅದರಿಂದ ನಾ ಆ್ಯಪ್ ಇಲ್ಲ ಅಂದರೆ ಹಿಂದೆ ಟೂ ತೌಸಂಡ್ ಸಿಕ್ಸಲ್ಲಿ ಎಂತೆಂಥ ಅಭಿವೃದ್ಧಿ ಕಾರ್ಯಗಳು ಹೆಂಗೆ ಕೆಲಸಗಳು ಮಾಡಿದ್ರು ಮುಖ್ಯಮಂತ್ರಿಗಳಾಗಿ ಎರಡು ಸಾವಿರದ ಆರರಲ್ಲಿ ತಮಗೂ ಗೊತ್ತಿರೋ ವಿಚಾರ. ಈ ಸಲಿನೂ ಅದೇ ಥರ ನಡೆಯುತ್ತೆ ಅಂದೇಳಿ ನನ್ನ ಭಾವನೆ. ಮತ್ತು ನಮ್ಮ ಆನೇಕಲ್ ತಾಲೂಕು ಬೆಂಗಳೂರು ಸೌತಿನ ಕಾರ್ಯಕರ್ತರಲ್ಲಿ ಯಾವುದೇ ಕಾರಣಕ್ಕೂ ಯಾರಿಗೂ ಅಂಜೋದು ಬೇಡ, ಯಾರಿಗೂ ಕುಗ್ಗೋದು ಬೇಡ. ಅರ್ಧ ರಾತ್ರಿಯಲ್ಲಿ ಬನ್ನಿ, ನಿಮ್ಮ ಮನೆ ಕಾಯ್ತೀನಿ ನಾನು. ನನ್ನ ಕಾರ್ಯಕರ್ತರು, ನಾನು ಜೆ ಡಿ ಎಸ್ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೊತೀನಿ, ಯಾರ ಮನೆಗೂ ಬಾಗಿಲಿಗೆ ಹೋಗೋದು ಬೇಡ, ನೀವು ಅಂಜಬೇಡ್ರಿ. ಏನೇ ಪ್ರಾಬ್ಲಮ್ ಇದ್ದರೂ ಬರ್ರಿ, ನಾನು ನಿಮ್ಮ ಜೊತೆಗಿರ್ತೀನಿ, ಸದಾ ನಿಮ್ಮ ತಮ್ಮನೋ ಅಣ್ಣೋ ಅಂತ ಹೇಳ್ಕೊಡ್ರಿ ಅಂತ ಹೇಳ್ತೀನಿ.
ಸರ್, ಲೋಕಸಭಾ ಚುನಾವಣೆ ಬರ್ತಾಯಿದೆ ಸರ್, ಈ ಬಾರಿ ಯಾವ ರೀತಿ ಕಾರ್ಯತಂತ್ರನ ರೂಪಿಸ್ಕೊಂತೀರಿ?
ಲೋಕಸಭೆ ಚುನಾವಣೆ ಬಂದಾಗ ಹೈಕಮಾಂಡ್ ಏನು ನಿರ್ಧಾರ ತಗೊಂಥದ್ದು ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಅಂದರೆ ಕಾಂಗ್ರೆಸ್ ಜೊತೆ ಒಡಂಬಡಿಕೆ ಮಾಡ್ಕೊಂಡು ಹೋಗ್ತಾರೆ
ಅದು ದೊಡ್ಡ ಐಕ ದೊಡ್ಡವ್ರು ಏನು ತೀರ್ಮಾನ ತಗೊಂಡು ನಮಗೇನು ಸೂಚನೆ ಕೊಡ್ತಾರೋ, ಮಾನ್ಯ ಕುಮಾರಣ್ಣವರು ಮಾನ್ಯ ದೇವೇಗೌಡರು ಸಾಹೇಬರು ಇಬ್ಬರು ಏನು ತೀರ್ಮಾನ ತಗೊಂಡು ನಮಗೆ ಸೂಚನೆ ಕೊಡ್ತಾರೋ ಅದ್ರ ಬಗ್ಗೆ ನಾವು ತೀರ್ಮಾನ ಅದ್ರ ಬಗ್ಗೆ ನಾವು ನಡ್ಕೊತೀವಿ.
ಸರ್. ಏನು ನಾಮನಿರ್ದೇಶಗಳು ಭಾಳಷ್ಟು ಹಂಚಿಕೆ ಆಗಬೇಕಾಯ್ತು ಸರ್, ಆದರೆ ಇದುವರೆಗೂ ಆಗಲಿಲ್ಲ
ಅದು ನನಗೆ ಗೊತ್ತಿಲ್ಲ, ಅದು ಹೈಕಮಾಂಡ್ಗೆ ಬಿಟ್ಟ ವಿಚಾರ.
ಸರ್. ಈಗ ಮುಂದೆ ಬರುವಂಥ ಚುನಾವಣೆಗಳು ಯಾವ ರೀತಿ ಸಿದ್ಧತೆಗಳು ಮಾಡ್ಕೊತೀರಿ ತಾಲೂಕು ಆನೇಕಲ್ ತಾಲೂಕು ಮತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ?
ಅದೇ ಹೇಳಿದ್ನಲ್ಲ, ಹೈಕಮಾಂಡ್ ಏನು ನಿರ್ಸೂಚನೆ ಕೊಡ್ತಾರೋ ಅದ್ರ ಬಗ್ಗೆ ನಾವು ನಿರ್ಧಾರ ತೊಗೊತೀವಿ. ಬಟ್ ಹೈಕಮಾಂಡ್ ಆದೇಶದಂತೆ ನಾವು ನಡ್ಕೊಬೇಕಲ್ಲ, ನಾವು ಒಬ್ಬ ಕಾರ್ಯಕರ್ತರು.
ಸೊ ಸಾಕಷ್ಟು ಕಾರ್ಯಕರ್ತರು ಏನು ಬೇರೆ ಪಕ್ಷಗಳತ್ತ ಮುಖ ಮಾಡ್ತಾ ಇದ್ದಾರೆ ಜೆ ಡಿ ಎಸ್ ಇಂದ
ಅದು ಸಾಕಷ್ಟು ಕಾರ್ಯಕರ್ತರು ಅದು ಇರೋದೇ ಇರೋದೇ ಮಾಮೂಲಿ, ನಿಮ್ಗೆ ಗೊತ್ತಿರೋ ವಿಚಾರನೇ ಅದು. ಎಲ್ಲ ಪಕ್ಷದಲ್ಲೂ ಇರೋದೇ, ನಮ್ಮ ಪಕ್ಷದಲ್ಲೇ ಅಂತಲ್ಲ. ಈಗ ಹಿಂದೆ ನಮ್ಮ ತಾಲೂಕಲ್ಲಿ ಎಷ್ಟು ಓಟ್ ಕೊಟ್ಟಿದ್ದಾರೆ ನಮ್ಮ ಪಕ್ಷದಿಂದ ಅನ್ನೋದು ನಮಗೂ ಗೊತ್ತಿದೆ, ಅರ್ಥವಾಗಿದೆ. ಪಾಪ ಅವರು ಅದೆಲ್ಲ ಹೇಳೋದು ಬೇಡ. ಬಟ್ ನಮ್ಮ ಕಾರ್ಯಕರ್ತರು ನಮ್ಮ ನಂಬಿ ಅಂದ್ರೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗೋದಿಲ್ಲ.
ಸರ್. ಮುಂದೆ
ಈಗ ನಮ್ಮ ಪಕ್ಷದಲ್ಲಿ ಬಿಟ್ಬಿಡಿ, ಈಗ ಕಾಂಗ್ರೆಸ್ ಪಕ್ಷ ಎರಡು ಬಾರಿ ಎಮ್ ಎಲ್ ಎ ಆಗಿದ್ದಾರೆ. ಈಗ ಅವ್ರ ಪಕ್ಷದಲ್ಲಿ ಯಾವ ಎಮ್ ಎಲ್ ಎ ಚೇರ್ಮನ್ಗಳಾಗಿದ್ದಾರೆ, ಯಾವ ಸದಸ್ಯರಾಗಿದ್ದಾರೆ, ಯಾವ ಬೋರ್ಡ್ ಅಧ್ಯಕ್ಷರುಗಳಾಗಿದ್ದಾರೆ, ಯಾರ್ಯಾರು ಏನೇನಾಗಿದ್ದಾರೆ ಅಂತೇಳಿ ಬೇಕಲ್ವಾ?
ನನ್ನ ಪಕ್ಷದಲ್ಲಿ ಬಿಟ್ಬಿಡಿ, ನಮ್ಮ ಜೆ ಡಿ ಎಸ್ ಪಕ್ಷದಲ್ಲಿ ಬಿಟ್ಬಿಡಿ. Congress M L A Anekal ತಾಲೂಕಲ್ಲಿ ಎರಡು ಬದಿ ಎಮ್ ಎಲ್ ಎ ಆಗಿದ್ದಾರೆ. ಅವ್ರ ಕಾರ್ಯಕರ್ತರಿಗೆ ಯಾವ ಸುಖ ಅನುಭವಿಸ್ತಾ ಇದ್ದಾರೆ ನನಗೆ ಹೇಳ್ರಿ. ಈಗ ನಮ್ಮ ಪಕ್ಷದಲ್ಲಿ ಏನು ಬೋರ್ಡು ಇನ್ನೊಂದು ಮತ್ತೊಂದು ನೀವು ಕೇಳ್ತೀರ ಪ್ರಶ್ನೆ. ಈಗ ಬೇರೆ ಪಕ್ಷಗಳಲ್ಲಿ ಈಗ ನಾರಾಯಣ ಸ್ವಾಮಿ ಅವರು ಎಮ್ ಎಲ್ ಎ ಆಗಿದ್ದರು, ಮಂತ್ರಿ ಆಗಿದ್ದರು, ಅವ್ರ ಪಕ್ಷದಲ್ಲಿ ಏನಾಗಿದ್ದರು? ಕಾಂಗ್ರೆಸ್ ಪಕ್ಷದಲ್ಲಿ ಮಂತ್ರಿ ಎಮ್ ಎಲ್ ಎ ಆಗಿದ್ದಾರೆ, ಅವ್ರ ಪಕ್ಷದಲ್ಲಿ ಏನಾಗಿದ್ದಾರೆ? ಅವೆರಡೂ ಕಂಪೇರ್ ಮಾಡಿದ್ರೆ ನಮ್ಮ ಪಕ್ಷದಲ್ಲಿ ಇರೋದ್ರ ಸೂತ್ಕ. ಯಾಕಂದ್ರೆ ನಮ್ಮ ಸಣ್ಣ ಪಕ್ಷ, ನಮ್ಮ ಪಕ್ಷದಲ್ಲಿ ಇರೋದ್ರ ಮಟ್ಟಿಗೆ ಒಳ್ಳೆಯದು ಅಂತ ಹೇಳ್ತೀನಿ.
ಸರ್, ತಾಲೂಕಿನಲ್ಲಿ ಪಕ್ಷ ಸಂಘಟನೆಗೆ ಯಾವ ರೀತಿ ನಮ್ಮ ಮಂಜಣ್ಣವರು ನಿರ್ಧಾರ ಮಾಡ್ತಾರೆ ಅಂತ?
ಪಕ್ಷ ಪಕ್ಷ ಸಂಘಟನೆಗೆ ನನಗೀಗ ಗೊತ್ತಿರೋ ಮಟ್ಟಿಗೆ ಏನು ಇವತ್ತು ಯಾವ ಪಕ್ಷದಲ್ಲೂ ಸಂಘಟನೆ ಯಾವ ಥರ ಇದೆ ಅನ್ನೋದು ನಿಮಗೆ ಗೊತ್ತಿರೋ ವಿಚಾರ. ನಮ್ಮಲ್ಲಿ ಪಕ್ಷ ಸಂಘಟನೆಯಲ್ಲಿ ಮುಖ್ಯವಾಗಿ ಈ ಶೋ ಆಫ್ಗಳು ಜಾಸ್ತಿ ಇದ್ದಾವೆ. ಅದು ನಮ್ಮ ತಾಲೂಕಲ್ಲಿ ಕರೆಕ್ಟಾಗಿ ಕೆಲಸ ಮಾಡಿ ಆ ಈ ಒಂದೇ ಒಗ್ಗಟ್ಟಿನಿಂದ ಕೆಲಸ ಮಾಡೋಕ್ಕೆ ಯಾರಿಗೂ ಇಷ್ಟ ಇಲ್ಲ. ಒಂದು ಕಾಲು ಬಿ ಜೆ ಪಿ ಕಡೆ ಇಕ್ತಾರೆ, ಒಂದು ಕಾಲು ಕಾಂಗ್ರೆಸ್ ಕಡೆ ಇಕ್ತಾರೆ ಕಳ್ತನವಾಗಿ. ಇಲ್ಲಿ ಬಂದು ಜೆ ಡಿ ಎಸ್ ಅಂತಾರೆ. ಅಂಥವ್ರನ್ನ ಸೈಡ್ಗೆ ಹಾಕಿ ಸ್ವಚ್ಛವಾಗಿ ಪಕ್ಷ ಕಟ್ಟಬೇಕು ಅಂತೇಳಿ ನಾವು ತೀರ್ಮಾನ ತಗೊಂತೀವಿ ಮುಂದಿನ ದಿನಗಳಲ್ಲಿ.
ಸರ್, ಕುಮಾರಣ್ಣವರ ಕಾರ್ಯ ತಮಗೆ ಮೆಚ್ಚುಗೆ ಆಗಿದೆ ಸರ್ ಅವ್ರ ಕಾರ್ಯ?
ನೂರಕ್ಕೂ ನೂರು ಸತ್ಯ, ನೂರಕ್ಕೂ ನೂರು ಮೆಚ್ಚುಗೆ ಆಗಿದೆ. ಇವತ್ತೇನಾದರೂ ಈ ರಾಜ್ಯ ಉಳಿಬೇಕು, ಈ ಬಡವರು ಬಗ್ಗರು ಉಳಿಬೇಕು ಅಂತಂದರೆ ಕುಮಾರಣ್ಣನವರಿಂದ ಮಾತ್ರ ಸಾಧ್ಯ, ಇನ್ನು ಯಾವ ಪಕ್ಷಗಳಿಂದ ಸಾಧ್ಯವಿಲ್ಲ ಅಂತ ಹೇಳ್ತೀವಿ.
ಸರ್ ಸರ್ ಈ ಏನು ಹನ್ನೊಂದನೇ ತಾರೀಕು ಬಜೆಟ್ ಮಂಡನೆ ಮಾಡ್ತಾ ಇದೆ ಸರ್, ಜನರು ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿದ್ದಾರೆ?
ಈಗ ಹನ್ನೊಂದನೇ ತಾರೀಕು ಬಜೆಟ್ ಸ್ಟಾರ್ಟ್ ಆದಮೇಲೆ ಮುಗಿಯೋ ತನಕ ಕಾದು ನೋಡಿ, ಆಮೇಲೆ ತಾವೇ ಹೇಳ್ತೀರ.
ಅಲ್ಲ, ಯಾವ ರೀತಿ ಜನಪರ ಬಜೆಟ್ನ ಮಂಡನೆ ಮಾಡ
ನೀವು ನೀವು ನೂರಕ್ಕೂ ನೂರು ಕುಮಾರಣ್ಣನ ಬಜೆಟ್ಟು ಜನಪರ ಬಜೆಟ್ಟು ಇದ್ದೇ ಇರ್ತದೆ, ಅದ್ರ ಬಗ್ಗೆ ಸಂದೇಹ ಬೇಡ.
ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಬಜೆಟ್ ಬಗ್ಗೆ ಈಗ ಕೇಂದ್ರದಲ್ಲಿ ಸುಮಾರು ಪ್ರಧಾನಮಂತ್ರಿಗಳು ಬಂದೋದ್ರು. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣನವರು ರೈತರ ಏನು ಸಾಲ ಮನ್ನಾವನ್ನು ಮಾಡಿದ್ದಾರೆ, ಇಡೀ ದೇಶದಲ್ಲಿ ಯಾರೂ ಮಾಡಲಿಲ್ಲ. ಇಡೀ ದೇಶದಲ್ಲಿ ಕೆಲವು ಮುಖಂಡರುಗಳು ಹೇಳ್ತಾರೆ ಸಾಲ ಮನ್ನಾ ಮಾಡಿದ್ದಾರೆ, ಅದು ಶ್ರೀಮಂತರು ಮಾತ್ರ ತಿಂತಾರೆ, ಬಡವ್ರಿಗೆ ಹೋಗಲ್ಲ ಅಂತ. ಯಾವ ಶ್ರೀಮಂತರಿಗೆ ಸಾಲ ತಗೊಂತಾರ? ಬಡವರೇ ತಗೊಳ್ಳೋದು. ರಾಜ್ಯದಲ್ಲಿ ಅಷ್ಟು ಸಾವಿರ ಕೋಟಿಗಳನ್ನು ಸಾಲ ಮನ್ನಾ ಮಾಡಿರೋ ಏಕೈಕ ವ್ಯಕ್ತಿ ಅಂದರೆ ಕುಮಾರಣ್ಣ. ಇನ್ನು ಮುಂದೇನೂ ಮಾಡೋಕ್ಕಾಗಲ್ಲ. ಇನ್ನು ಯಾರು ಬಂದರೂ ಮತ್ತೆ ಏನಾದರೂ ಕುಮಾರಣ್ಣ ಚೀಫ್ ಮಿನಿಸ್ಟರ್ ಆದರೆ ಕುಮಾರಣ್ಣಿಂದ ಮಾತ್ರ ಸಾಧ್ಯ ವಿನಃ ಯಾವುದೇ ಪಕ್ಷದ ಮುಖ್ಯಮಂತ್ರಿ ಕೈಯಲ್ಲೂ ಸಾಧ್ಯವಾಗಲ್ಲ ಸಾಲ ಮನ್ನಾ ಮಾಡೋಕ್ಕೆ. ಕುಮಾರಣ್ಣವ್ರು ಸಾಲ ಮನ್ನಾ ಮಾಡಿದ್ದಾರೆ. ಇದು ಈ ಥರ ಸಾಲ ಮನ್ನಾ ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಯಾರೂ ಮಾಡಿಲ್ಲ. ಆ ಅಪ್ಪನಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಹೇಳ್ಬಲ್ಲೆ.
ಸರ್, ಏನು ಆಪರೇಷನ್ ಕಮಲದ ಬಗ್ಗೆ ತಾವೇನು ಹೇಳ್ತೀರಿ ಸರ್? ಯಾಕಂದ್ರೆ ಪ್ರತಿನಿತ್ಯ ಒಂದಲ್ಲ ಒಂದು ಗೊಂದಲ ಸೃಷ್ಟಿ ಆಗ್ತಾ ಇದೆ ಆ ರಾಜ್ಯದಲ್ಲಿ.
ಈಗ ಗೊಂದಲ ಸೃಷ್ಟಿ ಅಲ್ರಿ, ನೂರಕ್ಕೂ ನೂರು ಕುಮಾರಣ್ಣ ಸಂಪರ್ಕದಲ್ಲಿ ಬಿ ಜೆ ಪಿಯವರು ಸುಮಾರು ಜನ ಇರೋದು ಖಚಿತ. ಆದರೆ ಈಗೇನು ಕುಮಾರಣ್ಣವರು ಕೆಲಸ ಮಾಡೋಕ್ಕೆ ಬಿಡಬೇಕು, ಕಾಂಗ್ರೆಸ್ಸವರು ಮೊನ್ನೆ ಮುಖ್ಯಮಂತ್ರಿಗಳನ್ನು ಕಾಂಗ್ರೆಸ್ಸವರು ಕೆಲಸ ಮಾಡೋಕ್ಕೆ ಬಿಡಬೇಕು, ಎಲ್ಲ ಒಟ್ಟಿಗೆ ಅಣ್ಣ ತಮ್ಮನ ಥರ ಹೋಗಬೇಕು. ಇಲ್ಲ ಕುಮಾರಣ್ಣವರು ದೇವೇಗೌಡರು ಸಾಹೇಬರು ಮುಂದಿನ ದಾರಿ ಅವ್ರು ನೋಡ್ಕೊಳ್ಳೋದು ಗೊತ್ತಿದೆ ಅವರಿಗೆ, ಅವ್ರು ನೋಡ್ಕೊತಾರೆ.
ಸ ಸರ್ಕಾರಕ್ಕೆ ಯಾವುದು ಹಂಗಾದ್ರೆ ತೊಂದರೆ ಇಲ್ಲ ನೀವು ಹೇಳೋದು?
ಈಗ ಈ ಸದ್ಯಕ್ಕೆ ಯಾವುದೇ ತೊಂದರೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ.
ಅಕಸ್ಮಾತ್ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆ ಮಾಡಿಕೊಂಡ್ರೆ?
ಅದು ಹೈಕಮಾಂಡ್ಗೆ ಬಿಟ್ಟ ವಿಚಾರ.